Hi ಎಲ್ರಿಗೂ, welcome back to my YouTube channel.
Channel.
ನಾವ್ ಇವತ್ತ ಒಂದು ಪ್ಲೇಸಿಗೆ ಹೊಂಟೇನ್ರಿ. ಎಲ್ಲಿ ಕರ್ಕೊಂಡು ಹೋಗ್ತೀನಂತೆ ನೋಡುವಂತ್ರೆ ಬರ್ರಿ. ನೀವು ನೋಡುವಂತ್ರೆ. ನೀವೆಲ್ಲಾದ್ರೂ ಮುಂಚೆ ಹೋಗಿ ಬಂದಿದ್ರಿ ಅಂತಂದ್ರೆ ಕಮೆಂಟ್ ಮಾಡ್ರಿ, ಚಲೋ ಐತಿಲ್ಲ ಜಾಗ ಅಂತ ಹೇಳಿ. ನೋಡೋಣ ಬರ್ರಿ, ಮುಂದೆ ತೋರಿಸ್ತೀನಿ. ಜಾಗ ನೋಡಿದ್ರ ನಾ ಗೊತ್ತಾಗ್ತತ್ ನಿಮಗ ಎಲ್ಲಿ ಬಂದೀವಿ ಅಂತ ಹೇಳಿ ಕೇಸಿಂದ.
ಏ ಬೇಡ, ಜೋರ್ ಮಾತಾಡ.
ರೀ ನಾವ್ ಇವತ್ತ ಎಲ್ಲಿ ಕರ್ಕೊಂಡ್ ಬಂದೀನಂದ್ರ ದೇವಸ್ಥಾನ ಕರ್ಕೊಂಡ್ ಬಂದೀನ್ರಿ. ಇದು ಯಾವ ದೇವಸ್ಥಾನ ಅನ್ನೋದು ನಿಮ್ಗೆ ಗೊತ್ತಾಗ್ತತ್ರಿ. ಬಾಗ್ಲ ನೋಡಿದ್ರನ ಗೊತ್ತಾಕತಿ, ತೆರ್ಬಾಗ್ಲ ನೋಡಿದ್ರನ. ಆಲ್ಮೋಸ್ಟ್ ಇಲ್ಲಿ ಬಾಗಲಕೋಟೆ ಇದ್ದವ್ರಿಗೆಲ್ಲಾನು ಗೊತ್ತಿರ್ತೈತಿ ಇದು ಯಾವ ಪ್ಲೇಸ್ ಅಂತ. ನೋಡಿದ ತಕ್ಷಣನ ಗೊತ್ತಾಗ್ಬಿಡ್ತೈತಿ ಯಾವ ಪ್ಲೇಸ್ ಅಂತ ಹೇಳಿ ಕೇಸಿಂದ. ಇದು ಬಾಗಲಕೋಟೆ ಒಳಗ್ನು ಚಲೋ ಫೇಮಸ್ ಐತ್ರಿ ಇದು ಪ್ಲೇಸ್. ನೋಡ್ರಿ, ನಾವ್ ಇವತ್ತ ಮುಚಖಂಡಿ ಈರಣ್ಣಗ ಬಂದೀವ್ರಿ. ಮುಚಖಂಡಿ ಈರಣ್ಣಂದ ಏನ್ ಸ್ಪೆಷಲ್ ಐತಂದ್ರ ಇಲ್ಲಿ ಗುಡ್ಡ ಐತ್ರಿ. ವಾತಾವರಣ ಚಲೋ ಐತ್ರಿ ಇಲ್ಲಿ.
ಇದೇನು ಹೊಸಾದ್ ಮಾಡ್ಯಾರಲ್ಲ ಅದು.
ಯಾಕಂದ್ರ ಏನಿದೆ ಮುಚಖಂಡಿ ಕೆರೆ ಉದ್ಯಾನವನ.
ಮುಚ್ಕೊಂಡು.
ನನಗೂ ಓದಕ್ ಬರವಲ್ತು ಕನ್ನಡ. ನೋಡೋಣ ಬಾಲ್ ಒಳ. ಮುಚಖಂಡಿ ಈರಣ್ಣನ ದೇವಸ್ಥಾನಕ್ಕೆ ಬಂದೀವ್ರಿ. ಬಾಗಲಕೋಟೆ ಒಳಗ ಭಾಳ ಫೇಮಸ್ ಐತ್ರಿ ಇದು ದೇವಸ್ಥಾನ. ನಾವು ದೇವಸ್ಥಾನಕ್ಕೆ ಬಂದೀವ್ರಿ ದರ್ಶನ ಮಾಡಾಕ. ಮುಂಚೆ ಬಂದು ಹೋಗಿದ್ದೀವ್ರಿ ಬಾಗಲಕೋಟೆ ಒಳಗಿದ್ದಾಗ. ಮುಂಚೆ ನಾವು ಲವ್ ಮಾಡೋ ಟೈಮ್ನ್ಯಾಗ ಅವಾಗೆಲ್ಲ ಬಂದು ದೇವ್ರಿಗೆ ನಮಸ್ಕಾರ ಮಾಡಿ ಹೊಕ್ಕಿದ್ದೀವಿ. ಅಲ್ಲೆಲ್ಲ ಕೂತ್ಕೊಂಡೆಲ್ಲ ಹೋಗಾಕ ನೋಡಾಕ ಪ್ಲೇಸ್ ಭಾಳ ಚಂದ ಐತ್ರಿ ಇದು.
ಹ್ಮ್.
ನಾವ್ ಇವತ್ತ ಎಲ್ಲಿ ಬಂದೀವಿ ಅಂತಂದ್ರ ಬಾಗಲಕೋಟೆಗೆ ಬಂದೀವ್ರಿ. ಬಾಗಲಕೋಟೆ ಒಳಗ ಮುಚಖಂಡಿ ಈರಣ್ಣನ ದೇವಸ್ಥಾನಕ್ಕೆ ಬಂದೀವ್ರಿ. ಮುಚಖಂಡಿ ಈರಣ್ಣನ ದೇವಸ್ಥಾನದ ನಿನ್ನೆ ಮಂಗಳವಾರ ದಿವಸನ ಜಾತ್ರೆ ಇತ್ತಂತ ನಮ್ಗೆ ಅದು ಗೊತ್ತಿರ್ಲಿಲ್ಲ. ನಾವು ಮಿಸ್ ಆಗಿ ನಮ್ಗೆ ಅದು ಅದೃಷ್ಟ ಇಲ್ಲ ಜಾತ್ರೆ ಮಾಡೋದು. ರಥೋತ್ಸವ ಐತಂತ್ರಿ ನಿನ್ನೆ ನಮ್ಗೆ ಮಿಸ್ ಮಾಡ್ಕೊಂಡೀವಿ ನಾವು. ಇವತ್ತು ಬರೀ ದೇವಸ್ಥಾನ ತೋರ್ಸಕ್ ಬಂದೀನಿ. ಹೆಂಗೈತೆ ನೋಡೋಣ ಬರ್ರಿ ದೇವಸ್ಥಾನ. ಈರಣ್ಣನ ದೇವಸ್ಥಾನಕ್ಕೆ ಪ್ರತಿ ಸಲಾನು ಎಲ್ಲಾರು ಬರ್ತಾರೆ. ಜಾತ್ರೆ ದಿವಸ ಅಂದ್ರೆ ಭಾಳ ಜನ ಅಂತೂ ಕೂಡಿರ್ತಾರೆ. ಯಾಕಂದ್ರೆ ಎರಡು ರಥೋತ್ಸವ ಆಗ್ತೈತೆ. ಇವತ್ತ ವೀರಭದ್ರೇಶ್ವರ ಸ್ವಾಮಿ ದರ್ಶನ ಮಾಡಕ್ ಬಂದೀವ್ರಿ. ಇಲ್ಲಿ ಜಾತ್ರೆ ಮಹೋತ್ಸವ ಹೆಂಗ್ ನಡಿತೈತಿ ಅನ್ನೋದು ಕೇಳೋಣ ಬರ್ರಿ. ಇಲ್ಲಿ ಅದಾರ. ಜಾತ್ರೆ ಮಹೋತ್ಸವ ಎಷ್ಟು ವರ್ಷಕ್ಕೊಂದ್ಸಲ ನಡಿತೈತ್ರಿ ಇಲ್ಲಿ?
ವರ್ಷದಾಗ ಎರಡು ಸಲ.
ವರ್ಷದಾಗ ಎರಡು ಸಲ ನಡಿತೈತ್ರಿ. ಯಾವಾಗ ಯಾವಾಗ ರೀ?
ಶ್ರಾವಣದಾಗ ನಾಲ್ಕನೇ ಮಂಗಳವಾರ ಅಗ್ಗಿ ಉತ್ಸವ.
ಹಾಂ. ಹಾಂ ರೀ.
ಡಿಸೆಂಬರ್ದೊಳಗೆ ಹೊಸ್ಲುಣ್ಣಿ ಮಂಗಳವಾರ ಬಂದ್ರೆ ಮಂಗಳವಾರ ಜಾತ್ರೆ.
ಹಾಂ ರೀ.
ಹೊಸ್ಲುಣ್ಣಿ ಶನಿವಾರ ಬರಲಿ, ರವಿವಾರ ಬರಲಿ, ಮಂಗಳವಾರ ಜಾತ್ರೆ.
ಹಾಂ ರೀ.
ಹೊಸ್ಲುಣ್ಣಿ ಒಳಗೆ ಎರಡು ತೇರು,
ಹಾಂ ರೀ.
ಅಗ್ಗಿ ಉತ್ಸವದಾಗ ಒಂದು ತೇರು. ಪ್ರತಿ ಅಮಾವಾಸ್ಯೆಗೆ ಏನೈತಿ ಒಂದು ಇಲ್ಲಿ ತಳಗ ಬೆಳ್ಳಿ ರಥ ಐತಿ.
ಹಾಂ ರೀ.
ಬೆಳ್ಳಿ ರಥ ಪ್ರತಿ ಅಮಾವಾಸ್ಯೆ.
ಬೆಳ್ಳಿ ರಥ ಇರ್ತೈತಿ ಅಮಾವಾಸ್ಯೆ ಪ್ರತಿ ಸಲನು.
ಹಾಂ, ಪ್ರತಿ ಸಲ ಅನ್ನ ಸಂತರ್ಪಣೆ ಇರ್ತೈತಿ.
ಅನ್ನ ಹ್ಞೂ.
ಜಾತ್ರೆ ಒಳಗೆ 3 ದಿನ, ಅಗ್ಗಿ ಒಳಗೆ 3 ದಿನ ಪ್ರಸಾದ.
ಹಾಂ ರೀ. ಹಾಂ.
ಜನಸಂಖ್ಯೆ ಎಷ್ಟು ಕೊಡ್ಬೋದಿಲ್ಲಿ?
2 ಲಕ್ಷದಿಂದ 3 ಲಕ್ಷ.
2 ಲಕ್ಷ 3 ಲಕ್ಷ ಜನ ಕೂಡ್ತೈತ್ರಿ.
ಹಾಂ ಹಾಂ ಹಾಂ.
ಅಷ್ಟ ಮಾಡ್ಕೊ ಮಾಡ್ತೀನಿ. ಇಲ್ಲೇ ವೀರಭದ್ರ ದೇವಸ್ಥಾನದ ಮಗ್ಲನ ಭದ್ರಕಾಳಿ ದೇವಿನೂ ಇದ್ದಾರೆ. ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇವ್ನು. ಈ ದೇವಸ್ಥಾನದ ಸರೌಂಡಿಂಗ್ ಹೆಂಗೈತೆ ಬರ್ರಿ ತೋರಿಸ್ತೀನಿ. ದೇವಸ್ಥಾನದ ಹೊರಗಿನ ಸರೌಂಡ್ ಒಳಗ ಇಲ್ಲಿ ನವಗ್ರಹಗಳ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಈ ಕಡೆ ಇಲ್ಲಿ ಶಿವನ ವಿಗ್ರಹ ಐತ್ರಿ. ಈ ಕಡೆ ಮುಂದೆ ಬಂದ್ರೆ ಇಲ್ಲಿ ಗಣೇಶನ ವಿಗ್ರಹ ಐತ್ರಿ. ಇಲ್ಲಿ ಮತ್ತೆ ಶಿವನ ವಿಗ್ರಹ ಐತ್ರಿ.
ಯಪ್ಪ.
ಮತ್ತ ಸುಬ್ರಹ್ಮಣ್ಯ ಅವ್ರ ದೇವರು ಇದಾರೆ ಇಲ್ಲಿ. ಮುಂದ ಹಂಗ ಬಂದ್ರ ಇಲ್ಲಿ ವೀರಭದ್ರ.
ಹಾಂ. ಹ್ಞೂ.
ಇಲ್ಲಿ ದೇವಸ್ಥಾನದ ಅರ್ಚಕರು ಅದಾರ, ಅವ್ರನ್ನ ಒಂದ್ಸಲ ಕೇಳ್ಕೊಂಬರೋಣ್ರಿ. ದೇವಸ್ಥಾನದ ಮಹತ್ವ ಹೆಂಗೈತಿ, ಎಷ್ಟು ವರ್ಷದಿಂದ ಐತ್ರಿ ಇದು ದೇವಸ್ಥಾನ ಅನ್ನೋದು ನೋಡೋಣ ಬರ್ರಿ.
ನಾವು ಪೂಜಾರಿಗಳ, ಇವ
ಹಾಂ
ಅವ್ರು ಭಕ್ತರು,
ಹಾಂ.
ಮೆಂಬರ್.
ಅವರೊಬ್ಬರು ಮೆಂಬರ್.
ಹಾಂ, ಬರ್ರಿ ದೇವಸ್ಥಾನದ ಅರ್ಚಕರ ಜೋಡಿ ಮಾತಾಡೋಣ ರೀ. ಅವರ ನಿಮ್ಮ ಹೆಸರು?
ನನ್ನ ಹೆಸರು ರಾಚಯ್ಯ ವೀರಯ್ಯ ಸರಗಣಾಚಾರ್ಯ ಅಂತೇಳಿ, ಈ ದೇವಸ್ಥಾನದ ಅರ್ಚಕರು.
ಹಾಂ ರೀ. ಎಷ್ಟು ವರ್ಷದಿಂದ ಕೆಲಸ ಮಾಡತ್ತೀರಿ ಇಲ್ಲಿ?
ಇದು 400 ವರ್ಷ ಹಿಂದಿಂದ ನಮ್ಮ ಮುತ್ಯ, ನಮ್ಮ ಅಜ್ಜ ಮುತ್ಯ ಅವ್ರ ತಲೆಯಿಂದ ಬಂದಿದ್ದೆ ಇದು.
ಹಾಂ ರೀ. ಹೌದ್ರಿ.
ಹಾಂ, ಅವ್ರು
ಮುಂಚೆಯಿಂದ ಅವ್ರು ಮಾಡ್ಕೊಂಡ್ ಬಂದಿದ್ದ ನೀವು ಮಾಡಕತ್ತೀರಿ?
ಬಾ ಕಾರ್ತಿಕ,
ಮಾಡ್ಕೊತ ಹೋದಿದ್ದು ನಾವು
ಹಾಂ,
ಬಾರ್ಲೆ
ಮಾಡಕತ್ತೀವಿ.
ಹೌದ್ರಿ.
ಹಾಂ,
ಬಾಯ್ಲೆ.
ಇಲ್ಲಿ ಜಾತ್ರೆ ಮಹೋತ್ಸವದ ಏನಾದ್ರು ಸ್ವಲ್ಪ ಹೇಳ್ತೀರಾ?
ಈಗ ಏನೈತಿ ಅಂದ್ರವ ಶ್ರಾವಣದಾಗ
ಹ್ಞೂ. ಹಾಂ ರೀ.
ಶ್ರಾವಣದಾಗ ಏನಿರ್ತೈತಿ, ನಾಲ್ಕನೇ ಮಂಗಳವಾರ, ನಾಲ್ಕನೇ ಮಂಗಳವಾರ ಅಗ್ಗಿ ಹೌದು, ಬೆಂಕಿ.
ಹಾಂ ರೀ. ಹಾಂ ರೀ.
ಬೆಂಕಿ ಫಸ್ಟ್ ಏನೈತಿ, ಸಣ್ಣ ತೇರು ಎಳಿಸ್ತೀವಿ.
ಹಾಂ. ಹಾಂ ರೀ.
ಸಣ್ಣ ತೇರು ಆದ ನಂತರ ಹಿಂದಗಡೆ ಅಗ್ಗಿ ಹಾವ್ತೀವಿ.
ಅದು ಎರಡು.
ಫಸ್ಟ್ ಪೂಜಾರಿಗಳು ಹೌದು, ಆ ನಂತರ ಪಲ್ಲಕ್ಕಿ, ಆ ನಂತರ ಎಲ್ಲ ಭಕ್ತರನ್ನ ಎಲ್ಲರನ್ನ ಹಾಕ್ಬಿಡ್ತೀವಿ.
ಹಾಂ ರೀ. ಹಾಂ ರೀ. ಹಾಂ.
ಅವಾಗ ಸಾವಿರಾರು ಜನಸಂಖ್ಯೆ ಅಗ್ಗಿ ಹಾವ್ತಾರೆ.
ಮುಚ್ಕೊಂಡು
ಹಾಂ ರೀ.
ಹೆಣ್ಮಕ್ಳು ಆರತಿ ಹಿಡ್ಕೊಂಡಿರ್ತಾರೆ, ಅವರು ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ.
ಹಾಂ. ಹಾಂ ರೀ. ಹಾಂ.
ಆದ ನಂತರ ಲಾಸ್ಟಿಗೆ ಏನೈತಿ, ಇಲ್ಲಿ ಈರಣ್ಣ ಹತ್ರ ಬಂದು ನಮಸ್ಕಾರ ಮಾಡಿ ಅವ್ರಿಗೆ ಅಗ್ಗಿ ಹಾದು ಬಂದಂಥವ್ರಿಗೆ ಏನು ಮಾಡ್ತೀವಿ, ಅನ್ನ ಮೊಸರು ಕೊಡ್ತೀವಿ.
ಹ್ಞೂ. ಹಾಂ ರೀ.
ತಣ್ಣಗಾಲಿ ಅಂತೇಳಿ ಹೊಟ್ಟೆ
ಹಾಂ ರೀ.
ಹ್ಞೂ.
ಅನ್ನ ಮೊಸರು ಕೊಟ್ಟ ನಂತರ ಅವಾಗ ಇದನ್ನು ಮಾಡ್ತೀವಿ.
ಹಾಂ. ಹ್ಞೂ.
ಹಾಂ, ಡಿಸೆಂಬರ್ದಾಗ
ಹಾಂ ರೀ.
ಡಿಸೆಂಬರ್ದಾಗ ಏನೈತಿ, 5 ದಿವಸ ಹುಣ್ಣಿ ಮಂಗಳವಾರ ಬಂದ್ರೆ ಮಂಗಳವಾರ ಮಾಡ್ತೀವಿ ಜಾತ್ರೆ.
ಹ್ಞೂ. ಹಾಂ ರೀ.
ಒಂದು ವೇಳೆ ಹುಣ್ಣಿ ಬುಧವಾರ ಗುರುವಾರ ಬಂದ್ರೆ ಮುಂದೆ ಮಂಗಳವಾರ.
ಹಾಂ.
5 ದಿವಸ ಸಣ್ಣ ತೇರು.
ಹಾಂ.
ಆರತಿ ಆರು ಏನೈತಿ, ಒಂದು 2,000 ರಿಂದ 3,000 ಜನಸಂಖ್ಯೆ ಹೆಣ್ಣು ಮಕ್ಳು ಆರತಿ ಆರು ತೊಗೊಂಬರ್ತಾರೆ ಊರಾಗಿಂದ.
ಹಾಂ.
ಡೊಳ್ಳು ಮಜಲು ಎಲ್ಲ ಇದನ್ನು ಮಾಡ್ಕೊತ.
ಹಾಂ.
ಆ ನಂತರ ಹುಚ್ಚೈನ್ ಜಗ್ತೀವಿ ನಾವು.
ಹ್ಞೂ.
ಅಲ್ಲೇ ಊರ ಹತ್ರ ಪಾದಗಟ್ಟೆ ಐತಿ, ಪಾದಗಟ್ಟೆ ಮಠ ಹೋಗ್ತೈತಿ ಹುಚ್ಚಾಯಿ.
ಹಾಂ ರೀ. ಹಾಂ.
ಅಲ್ಲಿಂದ ಮತ್ತೆ ರಿಟರ್ನ್ ಬರುತ್ತೆ.
ಹಾಂ.
3 ದಿವಸ
ಮತ್ತು 3 ದಿವಸ ಅನ್ನ ಪ್ರಸಾದ ಇಟ್ಟಿರ್ತೀವಿ.
ಹಾಂ ರೀ.
ಅದೊಂದು 3-3.5 ಸಾವಿರ ಜನಸಂಖ್ಯೆ ಪ್ರಸಾದ ಉಂಟೈತಿ.
ಹಾಂ.
ಆನಂತರ 5ನೇ ದಿವಸಕ್ಕೆ ಏನೈತಿ, ದೊಡ್ಡ ತೇರು.
ಹಾಂ.
ಅದು ಏನೈತಿ, ಬೆನ್ನೂರಿಂದ ಕಳಸ್ ಬರುತ್ತೆ.
ಹಾಂ ರೀ.
ಈರಾಪುರಿಂದ ಹಗ್ಗ ಬರುತ್ತೆ.
ಹಾಂ ರೀ.
ಆನಂತರ ಇದ್ರ ಎಂಡಿಗರಿಂದ ನಂದಿಕೋಲು, ಸಿಮಿಕೆರಿಂದ ನಂದಿಕೋಲು, ಅವೆಲ್ಲ ಬರ್ತಾವೆ.
ಹಾಂ. ಹಾಂ ರೀ. ಹ್ಞೂ.
ಅದೆಲ್ಲ ಬಂದ ನಂತರ ತೇರು ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ.
ಅವಾಗ ಏನೈತಿ, ಲಕ್ಷಾನುಗಟ್ಟಲೆ ಜನಸಂಖ್ಯೆ ಇರುತ್ತೆ.
ಹಾಂ.
ಈರಾನ ಕ್ಯೂ ಹಚ್ಬೇಕಾದ್ರೆ 8-8 ತಾಸು ಪಾಳೆ ಇರುತ್ತೆ.
ಹಾಂ ರೀ.
ಪಾಳ್ಯದ ಮೇಲಿಂದ ಅವತ್ತು ದರ್ಶನ ಇದು ಮಾಡ್ತೀವಿ. ಮತ್ತು ಐತವಾರ 7ನೇ ತಾರೀಕಿಗೆ ಒಟ್ಟುಗಳಿಗೆ ಅಯ್ಯಾಚಾರ ಮಾಡ್ತೀವಿ ನಾವು.
ಹ್ಞೂ. ಹಾಂ ರೀ.
ಅಯ್ಯಾಚಾರ, ಶಿವದೀಕ್ಷೆ ಅಯ್ಯಾಚಾರ ಅದನ್ನು ಮಾಡಿಕೊಡ್ತೀವಿ.
ಹಾಂ. ಹಾಂ ರೀ.
ಎಷ್ಟೋ 100 ಮಂದಿ ಬರಲಿ, ಏನೋ ಬರಲಿ, ಪುಕ್ಕಟ ಮಾಡಿಕೊಡ್ತೀವಿ ಅದನ್ನು.
ಹಾಂ ರೀ.
ಆ ನಂತರ ಏನೈತಿ, ಅಯ್ಯಾಚಾರ ಅಂದ ನಂತರ
ಹ್ಞೂ.
ಮಂಗಳವಾರ ಏನೈತಿ ತೇರು.
ಹ್ಞೂ.
ಈ ಕಡೆ ಏನೈತಿ, 1882 ಕೆರೆ ಐತೆ ಅವು.
ಹಿಂದ್ಗಡೆ ರೀ.
ಹಾಂ, ಹಿಂದ್ಗಡೆ.
ಹಾಂ.
ಈ ಕಡೆ ಗಾರ್ಡನ್.
ಹಾಂ ರೀ.
ಬಂದಂಥ ಭಕ್ತರು ಇಳ್ಕೊಳಕ್ಕೆ ಯಾತ್ರೆ ನಿವಾಸ.
ಹಾಂ ರೀ.
ಎಲ್ಲರಿಗೂ ಅನುಕೂಲ.
ಹ್ಞೂ. ಇದು ಗಾರ್ಡನ್ ಎಷ್ಟು ವರ್ಷದಿಂದ ಮಾಡ್ಯಾರ?
ಗಾರ್ಡನ್ ಈಗ ಒಂದು 4 ವರ್ಷ ಆತ.
4 ವರ್ಷ ಆಯ್ತು.
ಅದು ಗೌರ್ಮೆಂಟ್ ಚರಂತ್ ಬಿಟ್ಟಾರ MLA ಇದ್ರಲ್ಲ, ಅವಾಗ ಅನುದಾನ ಹಾಕಿ 10 ಕೋಟಿ ಇದನ್ನು ಮಾಡಿ ಗಾರ್ಡನ್ ಮಾಡಿದ್ರು.
ಹಾಂ ರೀ. ಹಾಂ. ಹೌದ್ರಿ.
ಹಾಂ.
ಹಾಂ. ಇದು ಜಾತ್ರೆಗೆ ಇಷ್ಟೆಲ್ಲ ಜನ ಬಂದಿರ್ತಾರಲ್ರಿ, ಹೆಂಗೆ ಸಂಭಾಳಿಸ್ತೀರಿ ನೀವು ಅಷ್ಟು ಜನ?
ನೋಡು, ಎಲ್ಲಾರು ಈಗ ಏನೈತಿ ಅಂದ್ರೆ ಈರಾನ್ ಏನೈತಿ ಎಲ್ಲಾರು ಶಾಂತ ಮಾಡ್ತಾರೆ.
ಹಾಂ ರೀ.
ಮುಚಖಂಡಿ ದೈವ ಮಂಡಳ ನಿಂತ ಎಲ್ಲ ಕೆಲಸ ಮಾಡ್ತಾರ, ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಇದನ್ನ ಮಾಡ್ತಾರ, ಮತ್ತೆ NSS ಹುಡುಗರು ಮಾಡ್ತಾರ, ಭಕ್ತಾದಿಗಳು ಮಾಡ್ತಾರ.
ಹಾಂ ರೀ. ಹಾಂ. ಹಾಂ ರೀ.
ಈಗೇನು ಈರಾನ್ ಯಾವ್ದು ಕುಂದು ಕೊರತೆ ಯಾವ್ದು ಮಾಡೋದಿಲ್ಲ.
ಹಾಂ ರೀ.
ಅವ್ನ ನಂಬಿ ಏನು ಬಂದಿರ್ತಾರಲ್ಲ, ಎಲ್ಲಾನು ಕೈ ಬಿಡ್ತಾನೆ.
ಹಾಂ.
ಬರ್ರಿ ಸರ.
Thank you ರೀ ಇನ್ಫಾರ್ಮೇಶನ್ ಕೊಟ್ಟದಕ್ಕೆ. ಇಲ್ಲಿ ಏನೇನೈತೆ ನೋಡೋಣ ಬಾ ಅಲ್ಲಿ.
ಎಲ್ಲಿ?
ನೀರಂತೂ ಬೀಳ್ತೈತಂತಲ ಅಲ್ಲಿ ಮರ.
ಈ ಕಡೆದ. ಹಾಂ, ಇಲ್ಲಿ ಇದು ಬರ್ದಾರಲ್ಲ, ಇದನ್ನ ಸ್ಟಾರ್ಟ್ ಮಾಡಿದ್ದೆ ಡೇಟ್ ಏನದು?
1800.
1882. ಹ್ಞೂ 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 ಹ್ಞೂ. ಮ್ಯಾಲ ಬರ್ರಿ ಹೋಗುನ್, ಮ್ಯಾಲ ತೋರಿಸ್ತೀನಿ ಮ್ಯಾಗಿಂತ್ರ.
ಚಲೋ ಕಟ್ಟಾರಲ್ಲ. ಅವಾಗ ಬಾ ಯಾವಾಗ ನಾವು ಕಾಲೇಜ್ದಾಗ
ಹ್ಞೂ, ಒಂದು 2022ರಾಗ ಬಂದಿದ್ವಿ, 2022 23ರಾಗ.
ಅವಾಗ ಇನ್ನೂ ಗಾರ್ಡನ್ ಮಾಡಿದ್ದಿಲ್ಲ, ಈಗ ಮಾಡ್ಯಾರ. ನಾವು ಹೊಸದಿಂದ ಮಾಡ್ಯಾರ.
ನೋಡೋಣ ಮ್ಯಾಲ. ಹಾಂ, ಹೋ ಮಸ್ತ್ ಅದಲ್ಲಿ.
ಇಲ್ಲಿ ಇಲ್ಲಿ.
ಹಾಂ,
ಅರೆ.
ಯಾವ ಕಡೆ?
ಇಲ್ಲಿ ಇಲ್ಲಿ.
ಏನು ನೀರು ಜಾಸ್ತಿ ಏನಿಲ್ಲ ಅಷ್ಟೊಂದು.
ಎಷ್ಟ್ ಚಂದ ಓಡಾಡಕ.
ಹಾಂ,
ಇಲ್ಲಂತೂ ನೇಚರ್ ಅಂತೂ ಎಷ್ಟು ಚಂದ ಕಾಣಾಕ್ತೈತಂದ್ರ.
ಮ್ಯಾಗಿಂತ್ರ ಮ್ಯಾಲೆ ಅಂತ್ರ ನಾವು.
ಇಷ್ಟು ಮ್ಯಾಲ ನಿಂತೀವಿ ಯಾರನ್ನ.
ಹಾಂ, ಈ ಕಡೆ ಬರೋಣ ಜಾಸ್ತಿ ಕಾಣ್ತದಲ್ಲ ಅದು.
ಹಾ, ಚಂದ ಐತಲ್ಲ.
ಹಾಂ, ಈಗ ಹೊಸಾದ್ ಮಾಡ್ಯಾರಲ್ಲ ಇದನ್ನ.
ಅಲ್ಲಿ ನೋಡಲ್ಲಿ ಗಾರ್ಡನ್. ನಂಗೆ ಇಲ್ಲಿ ಇಲ್ಲೇ ಇದ್ಬಿಡು ಅನಿಸ್ತತಲ್ಲ.
ಇದು ನೋಡು ಮ್ಯಾಗಿಂತ್ರ ಎಷ್ಟು ಹೊಸಾದ್ ಮಾಡ್ದಂಗೆ ಅದಾರಲ್ಲ ಇದನ್ನ.
ನೋಡಲ್ಲಿ ನೆರಳೊಳಗ್ ನಾವ್ ಹೆಂಗ್ ಕಾಣ್ತೀವಿ ಅರುಣ್ ತಳಗ.
ಹಾಂ, ಗುಡ್ ನೋಡಿ, ಗುಡ್ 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 ಗುಡ್ಡ.
ದೇವ್ರ ದರ್ಶನ. ಹಾ. ಹಾ, ಕಾರಂಜಿ ಬೀಳ್ತೈತನ ನೀರಿಂದ.
ಹಾಂ, ಇಲ್ಲೇ.
ಇಲ್ಲಿ ನೋಡಿಲ್ಲಿ.
ಹಾಂ ಹಾಂ,
ಹೌದಿಲ್ಲ? ಇನ್ನ ಏನ್ ಸ್ಟಾರ್ಟ್ ಮಾಡ್ಯಾರ ಇಲ್ಲಿಂದ ಅಲ್ಲಿ ಹೋಗತ್ತೇನೋ ಅಲ್ಲೇ ನೀರಿದ.
ಹಾಂ.
ಹೌದಿಲ್ಲ?
ಹಾಂ.
ಅಲ್ಲೋಡಲ್ ತೊಟ್ಲ್ ಬಂದ, ಅರುಣ್ ತೊಟ್ಲ್ದಾಗ ಕುಂದ್ರಸ್ತಿ.
ಹಾಂ, ಕೊಡ್ಸುಮು.
ಅಲ್ಲಿ ನೋಡಲ್ಲಿ.
ಹಾಂ, ಫುಲ್ ನೀರಿದ್ದು ಇವಾಗ ಏನು ಜಾಸ್ತಿ ಅಷ್ಟೊಂದೇನಿಲ್ಲ ಅವಾಗ ಇದು. ಹಾಂ.
ಅವಾಗ ನಾವು ಕಾಲೇಜ್ ಕಲಿಯುವಾಗ ಐತ್ಲ, ಹುಡುಗ್ಯಾರ ಕರ್ಕೊಂಡ್ ಬರ್ತಿದ್ವಿಲ್ಲ, ಇಲ್ಲಿ ನೀರ್ ಬರ್ತಿತ್ತು. ಇಲ್ಲಿ ಫುಲ್ ನೀರ್ ಆದ್ರ ನೀರಾಗ ನಿಂತೆಲ್ಲ ಫೋಟೋ ತಕ್ಕೊಳ್ಳೋದು, ಮತ್ತ ಅದ್ರೊಳಗ ನೀರ ಆಟ ಆಡೋದು ಭಾಳ ಇಷ್ಟ. ಬರೋದ ಅದ್ರ ಸಂಬಂಧ ಬರ್ತಿದ್ವಿ ನಾವು. ಅಲ್ಲಿ ನೀರ್ ಹರಿತೈತೆ ಅಂತಾನೆ ಬರ್ತಿದ್ವಿ. ಅದ ಅವಾಗೆಲ್ಲ ಇದು ಗಾರ್ಡನ್ ಇದ್ದಿದ್ದಿಲ್ಲ, ಗಾರ್ಡನ್ ಇದ್ದಿದ್ದ ಏನಾರ.
ಹ್ಞೂ, ನೋಡಿ ಹೆಂಗದ ಬಾಗಲಕೋಟೆ.
ಚಂದ ಐತಿ ಬಾಗಲಕೋಟೆ ಅಂದ್ರ ನಮ್ದ ಸ್ವರ್ಗನ ಇಲ್ಲ ತಂದ್ ಇಟ್ಟಂಗ ಐತಿ ನೋಡ್ಲಿ, ಎಷ್ಟ್ ಚಂದ ಮಾಡ್ಯಾರ. ಅದ್ರಾಗ ದೇವಸ್ಥಾನದಾಗ ಶಾಂತಿನೂ ಸಿಕ್ಕಂಗ ಆಗ್ತೈತಿ, ಪ್ರಶಾಂತವಾಗಿ ಪ್ರೈವೇಟ್ ಆಗಿ ಜಾಗನೂ ಸಿಕ್ಕಂಗ ಆಕತಿ ಸುತ್ತಾಡಕ ಮಾಡಾಕ. ಮಸ್ತ್ ಐತಿ ನೋಡ್ಲಿ ಇದೊಂಥರ.
ದೇವಸ್ಥಾನದ ಎಲ್ಲ ವಿಶೇಷ ತಿಳಿಸ್ಕೊಂಡಿಲ್ಲ ಅವಾಗಲ್ಲ ಅವ್ರು ಹೇಳಿದ್ರು.
ಅಲ್ಲಿ ತಳಗ್ ಹೋಲ.
ಯಾಕಡೆ?
ಇಲ್ಲ, ತಳಗ್ ಹೋಲೆ.
ಕೆಟ್ಟಗ ಬಿಸಿಲದಪ್ಪ ಇಲ್ಲಿ.
ಏನು ಇದ್ದಿ? ಯಾವ ಕಡೆ ಅಂಚಿಗೆ ಬರ್ತದಲ್ಲಿ?
ಅಲ್ಲಿ ಬೇಡ, ಇಲ್ಲಿ ಬಾ. ನೋಡಿ ಇಲ್ಲಿ ಮೊದ್ಲೇದಾವ್ ಅಲ್ಲಿ ಇದು ಮಾಡ್ಯಾರ.
ಅಯ್ಯೋ.
ಮಲ್ಕತ್ತ ಬಾ, ಇಲ್ಲಿ ಮೊದ್ಲೇ ಚಸ್ಮಾ ಒಂದಿಲ್ಲ.
ಹಂಗೈತ್ ನೋಡ್ರಿ ವಿಡಿಯೋ ಎಲ್ಲ ನೋಡಿದ್ರಲ್ರಿ ನಮ್ಮ ಬಾಗಲಕೋಟೆ ಒಳಗೆ ಹೆಂಗೈತಿ ಅಂತೇಳಿ. ನೀವು ಬಂದ ಭೇಟಿಯಾಗಿ ಹೋಗ್ರಿ ದೇವಸ್ಥಾನಕ್ಕೆ ಹೆಂಗೈತೆ ಅಂತೇಳಿ. ಎಲ್ಲ ಕಡೆ ಸುತ್ತಾಡಂತ್ರು ಫುಲ್ ನನಗರ ಸುಸ್ತಾಗತೈತ್ರಿ.
ನೋಡೋಣ ಹೆಂಗ ಅನಿಸ್ತಿ ಇಲ್ಲಿ ಮಠ ಬಂದ?
ಮಸ್ತ್.
Mind Relax ಆಯ್ತಾ?
Mind full relax. ರಿಲ್ಯಾಕ್ಸ್, ಬಟ್ ಏನ್ ಮಾಡೋದು, ನೀ ತಲೆ ತಿಂತಿ.
ಹ್ಞೂ, ಮತ್ತ ಹಂಗೆ ಏನೋ ಹೊರ ಕರ್ಕೊಂಡ್ ಬಂದ್ರೆ ಹುಡುಗ್ಯಾರನ್ನ.
ಸಾಕಾಗ್ಬಿಟ್ಟದ.
ತಲೆ ತಿಂದು ಮೆದುಳಿ ಕೈ ಹಸ್ತಿ ಹುಷಾರು.
ಇದು ಏನ ಪುಣ್ಯ, ಏನ ಜಾತ್ರೆ ದಿನ ಬಂದಿಲ್ಲ ನಾವು. ಜಾತ್ರೆ ದಿನ.
ಹಾ, ಅದನ್ನ ಮಿಸ್ ಮಾಡ್ಕೊಂಡು ನಾನು ಜಾತ್ರೆಗೆ ಬರೋದಿತ್ತು. ಜಾತ್ರೆಗೆ ಬಂದಿದ್ರೆ ನಿನ್ನಂತೂ ಹಾ ಯವ್ವ ಅನಿಸ್ತಿದ್ನಿ. ಏನ್ ಮಾಡೋದು, ಜಾತ್ರೆ ಗೊತ್ತಿರ್ಲಿಲ್ಲ. ನೋಡೋಣ ಅಲ್ಲಿ, ನೋಡೋಣ ನಡಿ, ಏನೋ ತೊಟ್ಲಗತ್ತು ಕಾಣಕತ್ತಾವ, ಹೇಳ್ ಹೋಗೋಣ. ಇಲ್ಲಿ ಪಟ ಪಟ ಗಿಡ್ಡ ಎಲ್ಲ ಸುಸ್ತಾಕತ್ತಪ್ಪ. ಇದೆಲ್ಲ ಹಿಂಗ್ ರೌಂಡ್ ಎಲ್ಲ ಹೊಡಿಗುಡ್ದು, ಅಲ್ಲಂತೂ ಮೆಟ್ಲ ಏರ್ಗೊಡ್ದಂತ ನನಗರ ಸಾಕ್ ಸಾಕ್ ಅನಿಸ್ತೆ. ಬೇಕತ್ತದಂಗತ್ತ ನೋಡಲ್ಲಿ ಐಲು ಸೇವೆ ಮಾಡಕತ್ತಾರ ನಮ್ಮ ಎಲ್ಲ ಹುಡುಗರು. ಹಾ, ಕಾಲೇಜ್ನಿಂದ ಬಂದಾರ ಅನಿಸ್ತತಿ.
ಒಂದು ಹಾಯ್ ಮಾಡ್ತಾರೆ ಸರಿ ಅವ್ರ ಒಟ್ರು.
ಏನ್ ಮಾಡ್ತಾರೆ ನೋಡ್ರಿ, ಭಕ್ತಾದಿಗಳಿಗೆಲ್ಲ ಬಂದವ್ರಿಗೆ ಯಾತ್ರಾ ನಿವಾಸ ಕೊಡ್ತಾರ್ರಿ. ದೊಡ್ಡದವ್ರಿ, ಬಂದವ್ರಿಗೆ ವಿಶ್ರಾಂತಿ ಮಾಡಕ್ಕೂ ಕೊಠಡಿ ಎಲ್ಲ ನಿರ್ಮಾಣ ಮಾಡ್ಯಾನ್ರಿ. ಎಲ್ಲಾ ತರಾನು ಸೌಲಭ್ಯಗಳನ್ನು ಕೊಟ್ಟಾರಿ ಇಲ್ಲಿ ಬಂದವ್ರಿಗೆ. ಮನ್ಸಿಗೆ ಶಾಂತ ಅನಿಸ್ತೈತಿ ನೋಡ್ರಿ ಇಲ್ಲಿ ಬಂದದಕ್ಕೂ. ಇವತ್ತಿನ ವಿಡಿಯೋದೊಳಗ ಇಷ್ಟೆಲ್ಲಾನು ತೋರ್ಸಿರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಳಗ.
ಬಾಯ್.
ಬಾಯ್.
Yeah.